ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹರಿಹರದಲ್ಲಿರುವ ಹರಿಹರೇಶ್ವರ ದೇವಾಲಯವನ್ನು ನೋಡಿಕೊಂಡು ಬರೋಣ. ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆಯ ಹರಿಹರದಲ್ಲಿರುವ ಹರಿಹರೇಶ್ವರ ದೇವಸ್ಥಾನ ದಕ್ಷಿಣ ಭಾರತದ ಕಾಶಿ ಎಂಬ ಹೆಸರು ಪಡೆದಿದೆ. ಈಗಿನ ಹರಿಹರ ಪ್ರದೇಶ ಪುರಾಣ ಕಾಲದಲ್ಲಿ ಗುಹಾರಣ್ಯ ಎಂಬ ಹೆಸರು ಪಡೆದಿತ್ತು. ಹತ್ತನೇ ಶತಮಾನದ ವೇಳೆ ಅದಕ್ಕೆ ಕಡಲೂರು, ಕೂಡಲೂರು ಎಂಬ ಹೆಸರಿತ್ತು. ಇಲ್ಲಿನ ಹರಿಹರೇಶ್ವರ ದೇವಸ್ಥಾನದಿಂದಾಗಿ ಈ ಊರಿಗೆ ಹರಿಹರ ಎಂಬ ಹೆಸರು ಬಂದಿದೆ. ಹರಿಹರದಲ್ಲಿ ಹತ್ತಾರು ದೇವಸ್ಥಾನಗಳಿವೆ. ಆದರೆ ವಾಸ್ತು ಹಾಗೂ ಶಿಲ್ಪಕಲಾದೃಷ್ಟಿಯಿಂದ ಹರಿಹರೇಶ್ವರ ದೇವಸ್ಥಾನಕ್ಕೆ ಚಾರಿತ್ರಿಕ ಮಹತ್ವವಿದೆ. ದೇವಸ್ಥಾನ ಅರವತ್ತಾರು ಕಲ್ಲಿನ ಕಂಬಗಳ ಮೇಲೆ ನಿಂತಿದೆ. ಈ ಕಂಬಗಳು ಒಂದು ಅಚ್ಚಿನಿಂದ ಪಡಿ ತೆಗೆದಂತಿವೆ. ಮೇಲ್ಛಾವಣಿಯಲ್ಲಿ ಕಲೆ ಮೃತಳೆದಿದೆ. ಹೊಯ್ಸಳ ದೊರೆ ಎರಡನೇ ಬಲ್ಲಾಳನ ಮಂತ್ರಿಯಾಗಿದ್ದ ಆಂಧ್ರದ ನಾದನಪುರ ಅಂದರೆ ನಾರಾಯಣಪುರದ ಅತಿರಾಜ. ಅತಿರಾಜನ ಇನ್ನೊಂದು ಹೆಸರು ಅಟ್ಟರಸ. ಆತನ ಪತ್ನಿ ನವಿಲಾಡೆಯಕ್ಕ. ಈ ದಂಪತಿಯ ಪುತ್ರ ಪೋಲಾಳ್ವನು ಹೊಯ್ಸಳರ ಕೀರ್ತಿಗೆ ಮನಸೋತು ವೀರಬಲ್ಲಾಳನ ಮಗ ವೀರ ನರಸಿಂಹನ ದಂಡಾಧಿಕಾರಿಯಾಗಿ ಪರಾಕ್ರಮದಿಂದ ಖ್ಯಾತಿ ಗಳಿಸಿದ್ದ. ಅವರು ಹರಿಹರನ ಭಕ್ತ. ಆಗ ಬಯಲು ಸ್ಥಳದಲ್ಲಿ ಚಿಕ್ಕ ಗುಡಿಯಲ್ಲಿದ್ದ ಹರಿಹರೇಶ್ವರನಿಗೆ ಕ್ರಿಸ್ತ ಶಕ ಹನ್ನೆರಡು ನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸ್ವಭಾವನು ಸಂವತ್ಸರದ ಮಾಘ ಶುದ್ಧ ಏಕಾದಶಿಯ ಬುಧವಾರ ನೂರ ಹದಿನೈದು ಬಂಗಾರದ ಕಳಸಗಳಿಂದ ಕೂಡಿದ ಬೃಹತ್ ದೇವಸ್ಥಾನವನ್ನು ಹೊಯ್ಸಳ ಶೈಲಿಯಲ್ಲಿ ಕಟ್ಟಿಸಿದ. ಆದರೆ ಈ ದೇವಸ್ಥಾನದಲ್ಲಿ ಹರಿಹರೇಶ್ವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ಅವನಿಗೆ ಸಾಧ್ಯವಾಗಲಿಲ್ಲ ಎಂದು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಹೊಯ್ಸಳರ ಮೂರನೆಯ ದಂಡನಾಯಕ ಸೋಮನಾಥ ಹನ್ನೆರಡು ನೂರ ಅರವತ್ತೆಂಟರಲ್ಲಿ ಈ ದೇವಸ್ಥಾನಕ್ಕೆ ಐದು ಅಂತಸ್ತಿನ ಪೂರ್ವ ಗೋಪುರವನ್ನು ಪಂಚಕಳಶದೊಂದಿಗೆ ನಿರ್ಮಿಸಿದ. ಅಲ್ಲಿಂದ ತೆರಳುವಾಗ ಕಂಚಿ ಬೇಡರು ಆತನನ್ನು ಕೊಲೆ ಮಾಡಿದರು. ಅದರ ನೆನಪಿಗೆ ದೇವಸ್ಥಾನ ಆವರಣದಲ್ಲಿ ವೀರಗಲ್ಲು ನೆಡಲಾಗಿದೆ ಎಂಬುದು ಶಾಸನಗಳ ಉಲ್ಲೇಖವಾಗಿದೆ.
ಹರಿಹರೇಶ್ವರ ಮೂರ್ತಿ ಆಳೆತ್ತರವಿದೆ. ಬಲಕ್ಕೆ ಪರಮೇಶ್ವರ, ಎಡಕ್ಕೆ ವಿಷ್ಣು. ಹೀಗಾಗಿ ಈ ಮೂರ್ತಿ ಹರಿಹರೇಶ್ವರ. ಈ ದೇವಸ್ಥಾನ ವಾಸ್ತು ಹಾಗೂ ಶಿಲ್ಪ ಕಲಾಶೈಲಿಯಿಂದ ನೋಡುಗರ ಗಮನ ಸೆಳೆಯುತ್ತದೆ. ಹರಿಹರೇಶ್ವರ ದೇವಸ್ಥಾನದಲ್ಲಿ ನಿತ್ಯ ಬೆಳಿಗ್ಗೆ ಏಳರಿಂದ ಮಧ್ಯಾಹ್ನ ಎರಡು ಮೂವತ್ತರವರೆಗೆ, ಸಂಜೆ ಐದರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಪೂಜೆ ನೆರವೇರುತ್ತವೆ. ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿಯಲ್ಲಿ ಬರುವ ಮಾಘ ಶುದ್ಧ ಪೂರ್ಣಿಮೆಯಂದು ಹರಿಹರೇಶ್ವರ ಬ್ರಹ್ಮ ರಥೋತ್ಸವ ಜರುಗುವುದು. ಹರಿಹರೇಶ್ವರ ಸ್ವಾಮಿಗೆ ಸರ್ವ ಸೇವೆ, ಅಲಂಕಾರ, ಪಂಚಾಮೃತಾಭಿಷೇಕ, ಸಹಸ್ರನಾಮ ಅರ್ಚನೆ, ಹರಿಹರ ಅಷ್ಟೋತ್ತರ, ಏಕಾದಶ ರುದ್ರಾಭಿಷೇಕ, ಲಘುನ್ಯಾಸ ಪೂರ್ವಕ ರುದ್ರಾಭಿಷೇಕ, ತುಳಸಿ ಅಷ್ಟೋತ್ತರ, ಬಿಲ್ವಾರ್ಚನೆ, ಏಕವಾರ ರುದ್ರಾಭಿಷೇಕ, ದಧಾನ್ಯ ನಿವೇದನೆ, ಪೊಂಗಲು ನಿವೇದನೆ, ಚಿತ್ರಾನ್ನ ನಿವೇದನೆ, ಕ್ಷೀರಾನ್ನ ನಿವೇದನೆ, ಹುಗ್ಗಿ ನಿವೇದನೆ, ಬಿಲ್ವಾರ್ಚನೆ ಅಷ್ಟೋತ್ತರ, ಕ್ಷೀರಾಭಿಷೇಕ, ವಸಂತೋತ್ಸವ, ವಿಶೇಷ ಪಲ್ಲಕ್ಕಿ ಉತ್ಸವ, ಆಂಜನೇಯ ಅಶ್ವ ಉತ್ಸವಗಳು ನಡೆಯುತ್ತವೆ. ದೇವಸ್ಥಾನದಲ್ಲಿ ಉಪನಯನ, ಜವಳ, ಮದುವೆ ಇತ್ಯಾದಿಗಳು ನಡೆಯುತ್ತವೆ. ಇವುಗಳಿಗೆ ಪ್ರತ್ಯೇಕ ಶುಲ್ಕ ನಿಗದಿ ಮಾಡಲಾಗಿದೆ. ಸೋಮವಾರ, ಶುಕ್ರವಾರ, ಶನಿವಾರ ವಿಶೇಷ ಪೂಜೆ ನಡೆಯುತ್ತವೆ. ಇಲ್ಲಿ ಮಕ್ಕಳ ಮದುವೆ ಮಾಡಿಸುವವರು ನೋಂದಣಿ ಅಧಿಕಾರಿಗಳಿಂದ ಅಧಿಕೃತ ಪತ್ರ ತರಬೇಕು. ಮದುವೆಗೆ ಬೇಕಾದ ಪೂಜಾ ಸಾಮಗ್ರಿಗಳನ್ನು ಸಂಬಂಧಪಟ್ಟವರು ತರಬೇಕು. ಹರಿಹರೇಶ್ವರ ಸ್ವಾಮಿ ಹಾಗೂ ಲಕ್ಷ್ಮೀದೇವಿಗೆ ಭಕ್ತರು ಬಯಸುವ ದಿನಗಳಂದು ನಿರಂತರ ಪೂಜೆಗೆ ಅವಕಾಶವಿದೆ. ಈ ಪೂಜೆಗಾಗಿ ದೇವಸ್ಥಾನಕ್ಕೆ ಕನಿಷ್ಠ ಐದು ನೂರ ಒಂದು ರೂಪಾಯಿ ಠೇವಣಿ ಹಣ ಕೊಡಬೇಕು. ಠೇವಣಿಯಿಂದ ಬರುವ ಹಣದಲ್ಲಿ ಭಕ್ತರು ನಿಗದಿ ಮಾಡಿದ್ದ ದಿನ ಪೂಜೆ ನಡೆಯುತ್ತದೆ. ದೇವಸ್ಥಾನದ ಬಿರ್ಲಾ ಕಲ್ಯಾಣ ಮಂಟಪವಿದೆ. ಇಲ್ಲಿ ವಿವಾಹ ಕಾರ್ಯಗಳಿಗೆ ಅವಕಾಶವಿದೆ. ಹೊಯ್ಸಳರ ದೊರೆ ಎರಡನೇ ಬಲ್ಲಾಳನ ಮಂತ್ರಿಯಾಗಿದ್ದ ಆಂಧ್ರದ ನಾದನಪುರ ಅಂದರೆ ನಾರಾಯಣಪುರದ ಅತಿರಾಜ, ಅತಿರಾಜ ಅಂದರೆ ಅಟ್ಟರಸ, ಆತನ ಪತ್ನಿ ನವಿಲಾಡೆಯಕ್ಕ. ಈ ದಂಪತಿಯ ಪುತ್ರ ಪೋಲಾಳ್ವನು ಹೊಯ್ಸಳರ ಕೀರ್ತಿಗೆ ಮನಸೋತು ವೀರ ಬಲ್ಲಾಳನ ಮಗ ವೀರ ನರಸಿಂಹನ ದಂಡಾಧಿಕಾರಿಯಾಗಿ ಪರಾಕ್ರಮದಿಂದ ಖ್ಯಾತಿ ಗಳಿಸಿದ್ದ.
ಅವರು ಹರಿಹರನ ಭಕ್ತ. ಆಗ ಬಯಲು ಸ್ಥಳದಲ್ಲಿ ಚಿಕ್ಕ ಗುಡಿಯಲ್ಲಿದ್ದ ಹರಿಹರೇಶ್ವರನಿಗೆ ಕ್ರಿಸ್ತಶಕ ಹನ್ನೆರಡು ನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸ್ವಭಾನು ಸಂವತ್ಸರದ ಮಾಘ ಶುದ್ಧ ಏಕಾದಶಿಯ ಬುಧವಾರ ನೂರ ಹದಿನೈದು ಬಂಗಾರದ ಕಳಸಗಳಿಂದ ಕೂಡಿದ ಬೃಹತ್ ದೇವಸ್ಥಾನವನ್ನು ಹೊಯ್ಸಳ ಶೈಲಿಯಲ್ಲಿ ಕಟ್ಟಿಸಿದ. ಆದರೆ ಈ ದೇವಸ್ಥಾನದಲ್ಲಿ ಹರಿಹರೇಶ್ವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ಅವನಿಗೆ ಸಾಧ್ಯವಾಗಲಿಲ್ಲ ಎಂದು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಹೊಯ್ಸಳರ ಮೂರನೆಯ ದಂಡನಾಯಕ ಸೋಮನಾಥ ಹನ್ನೆರಡು ನೂರ ಅರವತ್ತೆಂಟರಲ್ಲಿ ಈ ದೇವಸ್ಥಾನಕ್ಕೆ ಐದು ಅಂತಸ್ತಿನ ಪೂರ್ವ ಗೋಪುರವನ್ನು ಪಂಚಕಳಸದೊಂದಿಗೆ ನಿರ್ಮಿಸಿದ. ಅಲ್ಲಿಂದ ತೆರಳುವಾಗ ಕಂಚಿ ಬೇಡರು ಆತನನ್ನು ಕೊಲೆ ಮಾಡಿದರು. ಅದರ ನೆನಪಿಗೆ ದೇವಸ್ಥಾನ ಆವರಣದಲ್ಲಿ ವೀರಗಲ್ಲು ನೆಡಲಾಗಿದೆ ಎಂಬುದು ಶಾಸನಗಳ ಉಲ್ಲೇಖವಾಗಿದೆ.
ಇದು ದೇವಸ್ಥಾನದ ಒಂದು ಹೊರವಲಯ, ನೀವು ಹೊರಗಡೆ ನೋಡ್ತಾ ಇರೋದು.
ಈ ದೇವಸ್ಥಾನ ಹೊಯ್ಸಳ ಶೈಲಿಯಲ್ಲಿ ಇದೆ. ಹರಿಹರೇಶ್ವರ ಮೂರ್ತಿಯ ಬಲಕ್ಕೆ ಪರಮೇಶ್ವರ, ಎಡಕ್ಕೆ ವಿಷ್ಣು. ಹೀಗಾಗಿ ಈ ಮೂರ್ತಿಯನ್ನು ಹರಿಹರೇಶ್ವರ ಅಂತ ಕರೀತಾರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.